ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Ugadi ಹಬ್ಬದ ಶುಭಾಶಯಗಳು. Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯ Ugadi ಹಬ್ಬದ vlog ಹಾಕ್ತಾ ಇರೋದು ನಾನು. ಅಂತಂದರೆ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ಹಾಕ್ತಾಯಿದ್ದೀನಿ, ನೋಡೋಣ ಬನ್ನಿ. ನೋಡಿ, ಮೊದಲನೇದಾಗಿ ನನ್ನ ಮಗಳಿಗೆ ಬೇವು ಬೆಲ್ಲ ಕೊಟ್ಟಿದ್ದೀನಿ. ಅಂದರೆ ಬೇವು ಬೆಲ್ಲ ಕಡಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ. ನೋಡಿ, ಈ ಥರ ನಮ್ಮ ಮನೆಯಲ್ಲಿ ಆಗಿದ್ದು. ನಾನು ನೋಡಿ ಸಿಂಪಲ್ಲಾಗಿ ಈ ಥರ ರಂಗೋಲಿ ಹಾಕಿದ್ದೀನಿ. ನೋಡಿ, ಸಿಂಪಲ್ಲಾಗಿ ಬಿಟ್ಟಿದ್ದೀನಿ, ಸುಮಾರಾಗಿದೆ. ನಾನು ಈ ಥರ ಮಾಡಿರೋದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೋಡಿ ಹೇಗೆ ಹಾಕಿರೋದು. ನೀವು ನೋಡಿ, ತೋರಣ ಕಟ್ಟಿದ್ದೀವಿ ಈ ಥರ. ಇದು ದೇವ್ರ ಮನೆದು ಬಾಗಿಲದು, ಆವಾಗಲೇ ತೋರಿಸಿದ್ದು. ಇದು ದೇವ್ರ ಮನೆ ಬಾಗಿಲು. ಪೂಜೆಗಿನ್ನ ರೆಡಿ ಮಾಡಿದ್ದೀನಿ. ಇನ್ನು ನಾನು ಇನ್ನೂ ಪೂಜೆ ಮಾಡಿಲ್ಲ, ಮಾಡಬೇಕು. ಪೂಜೆಗೆ ಅಂತ ರೆಡಿ ಮಾಡಿದ್ದೀನಿ ಇನ್ನು. ನೋಡಿ, ಇದು ನಮ್ಮನೆ ಹುಲ್ಲೂರಮ್ಮನ ಫೋಟೋ ಇದು, ನಮ್ಮನೆ ದೇವರು. ಈಗ ಪೂಜೆ ಮಾಡ್ತಾಯಿದ್ದೀನಿ. ಹಂಗೆ ಬೇಳೆ ಬೇಯಿಸ್ತಾ ಇದ್ದೀನಿ ಒಬ್ಬಟ್ಟಿಗೆ ಅಂತ. ಬೇವು ಬೆಲ್ಲ ಹಿಟ್ಟು ನಾನು ಪೂಜೆಗೆ ಅಂತ ರೆಡಿ ಮಾಡಿದ್ದೀನಿ ಅಷ್ಟೇ. ಈಗ ಬೇವು ಬೆಲ್ಲ ಕಡಲೆ ಬೇಳೆ ಬೆಂದ ಮೇಲೆ ಬೇಳೆನ ಬಸ್ಕೊಂಡು ಬೆಲ್ಲ ಹಾಕಿದ್ದೀನಿ. ಈಗ ಒಬ್ಬಟ್ಟು ಮಾಡೋದು ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ, ಯಾವ ಯಾವ ಮೆಜರ್ಮೆಂಟ್ ಎಲ್ಲ ಹಾಕಿದ್ದೀನಿ. ಬೇವು ಬೆಲ್ಲ ಮಾಡಿಟ್ಟಿದ್ದೀನಿ ನೋಡಿ. ಇವಾಗ ಇದು ಈ ಥರ ಅಂದರೆ ಒಬ್ಬಟ್ಟು ಮಾಡೋದು ಎಲ್ರಿಗೂ ಗೊತ್ತೇ ಇದೆ, ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ. ಬೇಕು ಅಂದರೆ ಅದರಲ್ಲಿ ನೋಡಿ. ನಾನಿವಾಗ ಇವತ್ತಿನ vlog ಹಾಕ್ತಾಯಿದ್ದೀನಿ. ಹಾಗೆ ಮ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಳ್ತಿದ್ದೀನಿ. ಮೈದಾ ಮತ್ತು ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ನೀಟಾಗಿ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಕಲಿಸ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಇನ್ನೂ ಸ್ವಲ್ಪ ನೆನೆಬೇಕು, ನೆಂದಿಲ್ಲ. ನಾನು ಕಲಸಿ ಒಂದು ಐದು ನಿಮಿಷಕ್ಕೆಲ್ಲ ನಾನು ಒಬ್ಬಟ್ಟು ತಟ್ತಾ ಇದ್ದೀನಿ ದೇವ್ರಿಗೆ ಇಡೋದಕ್ಕೆ ಅಂತ. ಅಂದರೆ ಅಷ್ಟು ಬೇಗ ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಕೈಯಲ್ಲಿ ಈ ಥರ ಕೈಯಲ್ಲೂ ಕೂಡ ತಟ್ಬೋದು. ನಾನು ಬೇಗ ಅಂತ ಅಂದರೆ ಬೇಗ ಮಾಡ್ಬೋದು, ಕಿತ್ತೋಗಲ್ಲ ಆ ಥರ. ಅದಕ್ಕೆ ಈ ಥರ ಒಂದು ಮೇಲೆ ಒಂದು ಕವರ್ ಹಾಕ್ಕೊಂಡು ತಟ್ತೀನಿ, ತೆಳುವಾಗಿ ಬರುತ್ತೆ. ಈಗ ತಟ್ಟೋದಕ್ಕೆ ಒಬ್ಬಟ್ಟು ತಟ್ಟೋದಕ್ಕೆ ಕಷ್ಟ ಅನ್ನೋರು ಕೂಡ ಆರಾಮಾಗಿ ಈ ಥರ ಒಂದು ಕವರ್ ಹಾಕ್ಕೊಂಡ್ರೆ ಆರಾಮಾಗಿ ತಟ್ಕೊಳ್ಬೋದು. ಒಬ್ಬಟ್ಟು ತಟ್ಟೋದೇನು ದೊಡ್ಡ ಕೆಲಸನೇ ಅಲ್ಲ, ಎಷ್ಟು ಬೇಗ ಮಾಡ್ಬೋದು ಅಂದರೆ ಅಷ್ಟು ಬೇಗ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ತೆಳುವಾಗಿ ಮಾಡ್ಬೋದು. ಈಗ ದಪ್ಪ ಬರುತ್ತೆ ಒಬ್ಬೊಬ್ಬರಿಗೆ, ಆ ಥರ ಬರಲ್ಲ. ಈ ಥರ ತಟ್ಕೊಂಡ್ರೆ ನೋಡಿ, ಇನ್ನು ಏನಕ್ಕೆ ಅಂದರೆ ಈ ಥರ ಸ್ವಲ್ಪ ಇದಾಗಿದೆ ಅಂತಂದರೆ ಇನ್ನು ನಾನು ಕಲಸಿದ ತಕ್ಷಣವೇ ಮಾಡ್ತಾಯಿದ್ದೀನಿ, ಬೇಗ ದೇವ್ರಿಗೆ ಇಟ್ಬಿಡೋಣ ಅಂತ. ನೋಡಿ ಈ ಥರ ನೋಡಿ ಬೇಯಿಸ್ತಾ ಇದ್ದೀನಿ. ಒಂದು ಹೆಂಚಿನ ಮೇಲೆ ಹಾಕ್ಕೊಂಡು ಮೀಡಿಯಮ್ ಉರಿ ಇಟ್ಕೋಬೇಕು, ಜಾಸ್ತಿ ಜೋರಾಗಿ ಇಟ್ಕೋಬಾರ್ದು, ದಪ್ಪ ಇಡಬಾರ್ದು. ನೋಡಿ ಒಬ್ಬಟ್ಟು ತುಪ್ಪ ದೇವರಿಗೆ ರೆಡಿ ಮಾಡಿಟ್ಟಿದ್ದೀನಿ ನೈವೇದ್ಯಕ್ಕೆ, ದೇವರಿಗೂ ಇಟ್ಟಿದ್ದೀನಿ. ಇದು ನಮ್ಮ ಮನೆಯ Ugadi ಹಬ್ಬದ ಇವತ್ತಿನ vlog ನ್ನು ಹಾಕ್ತಾಯಿದ್ದೀನಿ ನಾನು. ನೋಡಿ, ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರೋ ನೀವು ಕೂಡ ನಮ್ಮನೆ Ugadi ಹಬ್ಬವನ್ನು ಯಾವ ಯಾವ ರೀತಿ ಮಾಡ್ತೀವಿ ಅಂತ ನೋಡಿ. ನೋಡಿ ಇವಾಗ ಬೇಳೆ ಒಬ್ಬಟ್ಟೆಲ್ಲ ರೆಡಿ ಆಯಿತು. ಈಗ ಸಾಂಬಾರು ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಜೊತೆಗೆ ಕರಿಬೇವು, ಜೀರಿಗೆ, ಮೆಣಸು ಇಷ್ಟು ಹಾಕ್ಕೊಂಡು ಹುರ್ಕೊಳ್ತೀನಿ. ನಾನಿವಾಗ ಒಂದು ದಬ್ರಿನಲ್ಲಿ ಟೊಮೊಟೊ ಮತ್ತು ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ಕೊಟ್ಟ ಕಟ್ಟಿ ಇರುತ್ತಲ್ಲ, ಕಟ್ಟು ಬ ಬಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಅದನ್ನು. ನೋಡಿ ಇವಾಗ ಕಾಯಿ ಜೊತೆಗೆ ಬೇಳೆ ಸಾಂಬಾರು ಪುಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಜಾರು ಒಬ್ಬಟ್ಟಿಗೆ ಬೇಳೆ ಹೂರ್ಣ ರುಬ್ಬಿದ್ನಲ್ವ, ಆ ಜಾರಲ್ಲೇ ನಾನು ರುಬ್ಕೊಳ್ತೀನಿ, ತೊಳ್ಕೊಳ್ಳಲ್ಲ. ಹಂಗಾಗಿ ಒಬ್ಬಟ್ಟಿನ ಜಾರು ಇರುತ್ತಲ್ಲ, ಬೇಳೆ ರುಬ್ಬಿರೋ ಜಾರು, ಅದೇ ಜಾರಿಗೆನೆ ನಾನು ಇವಾಗ ಹಾಕ್ಕೊಂಡು ರುಬ್ತಾಯಿದ್ದೀನಿ. ನಾನು ಇವಾಗ ಇದು ಪುಡಿ ಹಾಕ್ತಾ ಇರೋದೊಂದು, ನಾನು ಬೇಳೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇರೋದು. ಕಾಯಿ ಕೂಡ ಒಂದು ಚಿಕ್ಕ ಒಂದು ಹೋಳಷ್ಟು ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಕಾಯಿ ತುರಿದು ಹಾಕ್ಕೊಂಡಿದ್ದೀನಿ. ಈಗ ಇದು ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ, ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಬೆ ಎಲ್ಲ ಬೆಳ್ಳುಳ್ಳಿ ಎಲ್ಲ ಬ್ರೈ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಹುರ್ಕೋಬೇಕು. ಅಂದರೆ ಕರಿಬೇವು ಎಲ್ಲ ಹುರಿಯೋದಕ್ಕೂ ಹಾಕ್ಕೊಂಡ್ರೆ ಘಮ ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಕಟ್ಟಲ್ಲಿ ಚೆನ್ನಾಗಿ ಎಲ್ಲ ನೆಂದಿದೆ. ಈ ಕಟ್ಟಲ್ಲಿ ನೆಂದಿದೆಯಲ್ಲ, ಆ ಟೊಮೊಟೊನೂ ಹಾಕ್ಕೊಳ್ತೀನಿ ಈಗ ಜಾರೊಳಗಡೆನೆ ರುಬ್ಬೋದಕ್ಕೆ ಅಂತ ರುಬ್ಬೋದಕ್ಕೆ ಅಂತ ಜಾರಲ್ಲೇ ಹಾಕ್ಕೊಳ್ತೀನಿ. ನೋಡಿ ಹುಣ್ಸೆಹಣ್ಣು ನೆಂದಿದೆ ಚೆನ್ನಾಗಿ, ಆ ಹುಣ್ಸೆಹಣ್ಣನ್ನು ಕೂಡ ಎತ್ಕೊಳ್ತೀನಿ. ನೆಂದು ಇದರಲ್ಲೇ ರಸ ಬಿಟ್ಕೊಂಡಿದೆ ಚೆನ್ನಾಗಿ. ನೋಡಿ ಈ ಥರ ಕರಿಬೇವು ಕಡ್ಡಿ ಸಮೇತ ಕಡ್ಡಿ ಕಡ್ಡಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಲ್ಲವನ್ನು ಕೂಡ ಎತ್ತಿ ಜಾರಲ್ಲಿ ಹಾಕ್ಕೊಳ್ತೀನಿ. ಹುಣ್ಸೆಹಣ್ಣೆಲ್ಲ ಎತ್ಕೊಂಡು ನೋಡಿ ಬೇಳೆನೂ ಕೂಡ ಇಟ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ನೋಡಿ ಇಲ್ಲಿ ಈರುಳ್ಳಿನೂ ಕೂಡ ಫ್ರೈ ಆಯ್ತಾ ಫ್ರೈ ಆಗಿದೆ.
ಈರುಳ್ಳಿ ಬೆಳ್ಳುಳ್ಳಿದೆಲ್ಲ ಫ್ರೈ ಆಗಿದೆ. ಇವಾಗ ಬೇಳೆ ಬೇಳೆ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಈಗ ಒಂದು ಕಟ್ಟಿನ ದಬ್ರಿ ಇತ್ತಲ್ಲ, ಅದೇ ದಬ್ರಿನಲ್ಲೇ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹದ ಎಷ್ಟು ಬೇಕು ಸಾಂಬಾರು ಹದ, ಗಟ್ಟಿ ತೆಳುವು ಎಲ್ಲ ಮೀಡಿಯಮ್ ಹದ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೇನ್ ಇವಾಗ ಒಂದು ನಾವು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ ಸಾಂಬಾರು. ಇನ್ನೂ ಒಗ್ಗರಣೆ ಕೊಟ್ಟಿಲ್ಲ. ಈಗ ಏನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡಿದ್ನ, ಮೆಣಸು ಜೀರಿಗೆ ಎಲ್ಲ ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಬಿಡ್ತೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಒಗ್ಗರಣೆ ಕೊಡ್ತೀನಿ ಸಾಂಬಾರಿಗೆ. ಒಂದು ಸಾಂಬಾರಿಗೆ ಒಂದು ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಸಾಂಬಾರಿಗೆ. ಒಬ್ಬಟ್ಟಿನ ಸಾಂಬಾರಂತೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ನಾನು ಮಾಡಿದ್ದೀನಲ್ಲ ಈ ಥರ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಅಂದರೆ ಏನೇನು ಮೆಜರ್ಮೆಂಟ್ ಎಲ್ಲ ಅಳತೆ ಬೇಕು ಅಂದರೆ ಒಬ್ಬಟ್ಟಿನ ಸಾಂಬಾರು ವೀಡಿಯೋನು ಕೂಡ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಹೀಗೆ ಒಂದು ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ ಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು, ಬ್ಯಾಡಗಿನೂ ಕೂಡ ಹಾಕ್ಕೊಂಡು ಈಗ ಒಂದು ಸಾಂಬಾರಿಗೆ ಹಾಕ್ತೀನಿ ಒಗ್ಗರಣೆ. ನೋಡಿ, ಹೀಗೆ ಉಪ್ಪು ಅಷ್ಟೇ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಇಷ್ಟಕ್ಕೆ ಎಷ್ಟು ಬೇಕಷ್ಟು. ಈಗ ಒಬ್ಬಟ್ಟಿನ ಸಾಂಬಾರು ಕೂಡ ರೆಡಿ ಆಯಿತು. ಈಗ ಚೆನ್ನಾಗಿ ಕುದಿಸ್ಕೊಳ್ಬೇಕು ಅಷ್ಟೇ. ಸಾಂಬಾರು ಹದ ಎಲ್ಲ ಕರೆಕ್ಟಾಗಿ ಬಂದಿದೆ. ನಿಮ್ಗೆ ಇನ್ನೂ ಕಲ್ಲರ್ ಜಾಸ್ತಿ ಬೇಕು ಅನ್ನೋರು ಕಲ್ಲರ್ಗೆ ಅಂತ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನೂ ಕೂಡ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ನಾನು ಹಾಕ್ಕೊಂಡಿಲ್ಲ, ಕಲ್ಲರ್ ಏನಿಲ್ಲ, ಸಾಕು ನಮಗಿಷ್ಟೇ ಸಾಕು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಸಾಂಬಾರು ನೀವು ಕೂಡ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸಾಂಬಾರನ್ನು ಇವಾಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇಷ್ಟೇ ಇವತ್ತಿನ vlog ಅಂತ ಹೇಳ್ಬೋದು. ಇವತ್ತಿನ Ugadi ಹಬ್ಬದ vlog ಇದು. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.